ಎಲ್ಲರಿಗೂ ನಮಸ್ಕಾರ. ಮಹಾವೀರ ಜಯಂತಿ ಜೈನ ಸಮುದಾಯದವರ ಪ್ರಮುಖ ಆಚರಣೆಗಳಲ್ಲಿ ಮಹಾವೀರ ಜಯಂತಿ ಕೂಡ ಒಂದು. ಮಹಾವೀರರ ಬಗ್ಗೆ ಹೇಳುವುದಕ್ಕಿಂತ ಮುಂಚೆ ಜೈನ ಧರ್ಮದ ಬಗ್ಗೆ ತಿಳಿದುಕೊಳ್ಳೋಣ. ಭಾರತದಲ್ಲಿ ಹುಟ್ಟಿದ ಪುರಾತನ ಧರ್ಮ ಇದಾಗಿದೆ. ಜೈನ ಧರ್ಮದಲ್ಲಿ ಎಂಬತ್ನಾಲ್ಕು ತೀರ್ಥಂಕರರು ಇದ್ದಾರೆ. ಇದರಲ್ಲಿ ವೃಷಭನಾಥ ಮೊದಲ ತೀರ್ಥಂಕರ. ಈತ ಜೈನ ಧರ್ಮದ ಸ್ಥಾಪಕ. ಆದಿನಾಥ ಎಂತಲೂ ಇವನನ್ನು ಕರೆಯುತ್ತಾರೆ. ಇನ್ನು ವರ್ಧಮಾನ ಮಹಾವೀರರ ಬಗ್ಗೆ ನೋಡೋಣ. ಸಾಮಾನ್ಯ ಶಕಪೂರ್ವ ಐದುನೂರ ತೊಂಬತ್ತೊಂಬತ್ತರಿಂದ ಐದುನೂರ ಇಪ್ಪತ್ತೇಳರಲ್ಲಿ ಕಾಣಿಸಿಕೊಂಡರು. ಜೈನ ಧರ್ಮದ ಇಪ್ಪತ್ನಾಲ್ಕನೇ ತೀರ್ಥಂಕರರು. ಇವರನ್ನು ಜೈನ ಧರ್ಮದ ನಿಜವಾದ ಸ್ಥಾಪಕ ಎನ್ನುತ್ತಾರೆ. ಇವರ ಮೂಲ ಹೆಸರು ವರ್ಧಮಾನ. ಮಹಾವೀರರು ಜನಿಸಿದ ದಿನವನ್ನು ಮಹಾವೀರರ ಜಯಂತಿ ಎಂದು ಜೈನ ಸಮುದಾಯದವರು ಆಚರಿಸುತ್ತಾರೆ. ಇನ್ನು ಇವರ ಜೀವನದ ಬಗ್ಗೆ ನೋಡೋಣ. ಇವರು ಸಾಮಾನ್ಯ ಶಕ ಪೂರ್ವ ಐದುನೂರ ತೊಂಬತ್ತೊಂಬತ್ತರಲ್ಲಿ ವೈಶಾಲಿ ಸಮೀಪದ ಕುಂದ ಗ್ರಾಮದಲ್ಲಿ ಜನಿಸುತ್ತಾರೆ. ಇವರ ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಾಲಾದೇವಿ. ಇವರದು ರಾಜಕುಟುಂಬವಾಗಿರುವುದರಿಂದ ರಾಜೋಚಿತವಾಗಿ ಬೆಳೆದನು. ಹದಿನೆಂಟನೇ ವಯಸ್ಸಿನಲ್ಲಿ ರಾಜಕುಮಾರಿ ಯಶೋಧರನ್ನು ವಿವಾಹವಾದನು. ಅವರಿಗೆ ಪ್ರಿಯದರ್ಶಿನಿ ಎಂಬ ಮಗಳು ಜನಿಸಿದಳು. ಈ ಸಂದರ್ಭದಲ್ಲಿ ತಂದೆ ತಾಯಿಯರ ಆಕಸ್ಮಿಕ ಮರಣದಿಂದಾಗಿ ಮೂವತ್ತನೇ ವಯಸ್ಸಿನಲ್ಲಿ ಪರಿವಾಚಕನಾಗಿ ಸನ್ಯಾಸಿಯಾದನು. ಹೀಗೆ ವರ್ಧಮಾನನು ದೇಹವನ್ನು ದಂಡಿಸುತ್ತಾ ಸತ್ಯಾನ್ವೇಷಣೆ ಮಾಡುವ ಸಲುವಾಗಿ ಸ್ವದೇಹ ದಂಡಿಸಿ ಆಳವಾದ ಧ್ಯಾನ ಮಾಡಿದರು. ಪ್ರಪಂಚ ದುಃಖದಿಂದ ಕೂಡಿದೆ, ಅದನ್ನು ಪರಿಹರಿಸಲು ಹದಿಮೂರು ವರ್ಷಗಳ ಕಾಲ ಸ್ವದೇಹ ದಂಡಿಸಿ ಆಳವಾದ ಧ್ಯಾನ ಮಾಡಿದರು. ವೈಶಾಖದ ಹತ್ತನೇ ದಿನ ಬಿಹಾರದ ಜೃಂಭಿಕಾ ಗ್ರಾಮದಲ್ಲಿ ರುಜುಪಾಲಿಕಾ ನದಿ ದಡದ ಸಾಲು ಮರದಡಿಯಲ್ಲಿ ದೀರ್ಘ ಧ್ಯಾನಕ್ಕೆ ಕುಳಿತುಕೊಂಡರು. ಆಗ ಅವರಿಗೆ ಜ್ಞಾನೋದಯವಾಯಿತು. ನಂತರ ಇವನ ಅನುಯಾಯಿಗಳನ್ನು ಜೈನರು ಎಂದು ಕರೆದರು. ಆವಾಗಲೇ ವರ್ಧಮಾನ ಮಹಾವೀರನಾಗುತ್ತಾನೆ. ನಂತರ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ಬಿಹಾರದ ರಾಜಗೃಹ ಸಮೀಪದ ಪಾವ ಎಂಬಲ್ಲಿ ಸಾಮಾನ್ಯ ಶಕಪೂರ್ವ ಐದುನೂರ ಇಪ್ಪತ್ತೇಳರಲ್ಲಿ ನಿರ್ವಾಣ ಹೊಂದಿದರು. ಈ ವೇಳೆಗೆ ಹದಿನಾಲ್ಕು ಸಾವಿರ ಅನುಯಾಯಿಗಳನ್ನು ಗಳಿಸಿದ್ದರು. ಇವರ ಬೋಧನೆಗಳನ್ನು ನೋಡೋದಾದ್ರೆ, ಪ್ರತಿಯೊಬ್ಬ ವ್ಯಕ್ತಿಯು ಮೋಕ್ಷ ಸಾಧನೆಗಾಗಿ ಪಂಚಶೀಲ ತತ್ವಗಳನ್ನು, ತ್ರಿರತ್ನಗಳನ್ನು ಪಾಲನೆ ಮಾಡಬೇಕೆಂದಿದ್ದಾರೆ. ಪಂಚಶೀಲ ತತ್ವಗಳು: ಸತ್ಯ, ಅಹಿಂಸೆ, ಆಸ್ತೇಯ, ಅಪರಿಗ್ರಹ, ಬ್ರಹ್ಮಚರ್ಯ. ತ್ರಿರತ್ನಗಳು ಸಮ್ಯಕ್ ಜ್ಞಾನ, ಸಮ್ಯಕ್ ನಂಬಿಕೆ, ಸಮ್ಯಕ್ ನಡತೆ. ಅಂದರೆ ಸಮ್ಯಕ್ ಜ್ಞಾನ ಅಂದರೆ ಒಳ್ಳೆಯ ಜ್ಞಾನ, ಸಮ್ಯಕ್ ನಂಬಿಕೆ ಅಂದರೆ ಒಳ್ಳೆಯ ನಂಬಿಕೆ, ಸಮ್ಯಕ್ ನಡತೆ ಅಂದರೆ ಒಳ್ಳೆಯ ನಡತೆ. ವರ್ಧಮಾನ ಮಹಾವೀರನಿಗೆ ದೇವರಲ್ಲಿ ನಂಬಿಕೆ ಇರಲಿಲ್ಲ. ಆದರೆ ಪುನರ್ಜನ್ಮದಲ್ಲಿ ನಂಬಿಕೆ ಇತ್ತು. ಆತ್ಮದ ಅಸ್ತಿತ್ವದಲ್ಲಿ ನಂಬಿಕೆ ಇತ್ತು. ಕರ್ಮದ ಫಲವಾಗಿ ಪದೇ ಪದೇ ಮಾನವನಾಗಿ ಜನಿಸುತ್ತಾನೆ ಎಂದು ಇವರು ನಂಬಿದ್ದರು. ಜಾತಿ ಪದ್ಧತಿ, ಪ್ರಾಣಿ ಬಲಿಗಳನ್ನು ಖಂಡಿಸುತ್ತಾರೆ. ಅಹಿಂಸೆಗೆ ಹೆಚ್ಚು ಒತ್ತು ನೀಡುತ್ತಾರೆ. ಪ್ರಾಣಿ, ಪಕ್ಷಿ, ಗಿಡ, ಮರ, ಕಲ್ಲು, ಮಣ್ಣು, ನೀರು, ಬೆಂಕಿ ಇವುಗಳು ಸಹ ಜೀವನವನ್ನು ಹೊಂದಿವೆ. ಇವುಗಳಿಗೂ ಹಿಂಸೆ ನೀಡಬಾರದು ಎಂದಿದ್ದಾರೆ.
ಮೋಕ್ಷ ಸಾಧನೆಗಾಗಿ ಸನ್ಯಾಸತ್ವ, ಕಠಿಣ ತಪಸ್ಸು ಆಚರಣೆ ಮಾಡಬೇಕೆಂದಿದ್ದಾರೆ. ಇವರಿಗೆ ಪಾಪ, ಪುಣ್ಯ, ಸ್ವರ್ಗ, ನರಕಗಳ ಕಲ್ಪನೆ ಇತ್ತು. ಮಹಾವೀರರ ಜಯಂತಿಯನ್ನು ಭಾರತದಲ್ಲಿ ಮಾತ್ರವಲ್ಲದೆ ಪ್ರಪಂಚಾದ್ಯಂತ ಇರುವ ಜೈನ ಸಮುದಾಯದವರು ಆಚರಿಸುತ್ತಾರೆ. ಈ ದಿನದಂದು ಜೈನ ಸಮುದಾಯದವರು ಜೈನರ ದೇವಾಲಯಗಳಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಭಗವಾನ್ ಮಹಾವೀರರ ಪ್ರತಿಮೆಗೆ ಅಭಿಷೇಕ ಮಾಡುತ್ತಾರೆ. ಜೊತೆಗೆ ಮೆರವಣಿಗೆ ಸಹ ಮಾಡುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.